ತಾವೆಲ್ಲರೂ ರೈತ ಮುಖಂಡರು ಮತ್ತು ಕಾರ್ಖಾನೆಯವರು ಸಹಿತ ಹಲವಾರು ಮೀಟಿಂಗ್ಗಳಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿ ತಮ್ಗ ಸರ್ಕಾರದಿಂದ ಆಗಲಿ ಕಾರ್ಖಾನೆಯಿಂದ ಬರಬೇಕಾದಂತಹ ಸೌಲಭ್ಯಗಳ ಕುರಿತು ತಾವೆಲ್ಲರೂ ಮನವರಿಕೆ ಮಾಡಿದಿರಿ ಸನ್ಮಾನ್ಯ ಉಸ್ತುವಾರಿ ಶಿಶುವರು ಈ ವಿಷಯದಲ್ಲಿ ತಾವು ವೈಯಕ್ತಿಕ ಗಮನ ಹರಿಸಿ ತಮ್ಮ ಎಲ್ಲರನ್ನ ಸಂಧಾನ ಮಾಡಿ ಬಂದ ಸುಖಾಂತ್ಯವನ್ನ ತಂದು ಕೊಟ್ಟಿದ್ದಾರೆ ಅವರು ಎಲ್ಲರ ಪರವಾಗಿ ನಾವು ಧನ್ಯವಾದವನ್ನು ಹೇಳ್ತಾ ಅಧಿಕಾರಿಗಳು ಸಹಿತ ಸತತ ತಮ್ಮ ಮುಂದುವರೆದಲ್ಲಿ ತಾವು ಎಂದು ಪ್ರತಿಭಟನೆ ಸ್ಟಾರ್ಟ್ ಮಾಡ್ತಾ ಅಲ್ಲಿಂದ ಈವರೆಗೆ ಸತತ ತಮ್ಮ ಎಲ್ಲಾ ಚಲನವಲನಗಳ ಬಗ್ಗೆ ಎಲ್ಲಾ ಗಮನಿಸಿದ್ದಾರೆ ಅವರು ಸಹಿತ ತಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದ ಹೇಳ್ತೇನೆ ತಾವು ಸಹಿತ ಈ ಕಾರ್ಖಾನೆ ಮಾಲೀಕರೆಲ್ಲ ಬಂದಿದ್ದಾರೆ ನಾಲ್ಕು ಮಂದಿಯಲ್ಲಿ ಅವ್ರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ ದಯವಿಟ್ಟು ತಾವು ಸಹಿತ ಇನ್ನು ಮುಂದೆ ಎಲ್ಲರೂ ಅಣ್ಣ ತಮ್ಮಂದಿರಂತೆ ಜೀವನ ಸಾಯಿಸಿಕೊಂಡು ಕಾರ್ಖಾನೆಗಳ ಚಲುವಳ ಅನುಮತಿ ಕೊಡ್ತೀರಿ ಅಂತ ಭಾವಿಸಿ ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಬಾಗಲಕೋಟೆ ಜಿಲ್ಲೆಯ ಮುದಲ ತಾಲೂಕಿನಲ್ಲಿ ಸಂಗೋಳಿ ನಾಯಣ ಸರ್ಕಾರದಲ್ಲಿರ್ತಕ್ಕಂಥ ಕಬ್ಬು ಬೆಳಗಾರ್ ಹೋರಾಟ ಇವತ್ತು ಒಂದು ಚರ್ಚೆ ಆಯ್ತು ಜಿಲ್ಲೆ ಉಸ್ತುವಾರಿ ಮಂತ್ರಿ ಡಿ ಸಿ ಅವರು ಎಸ್ ಡಿ ಅವರು ನೇತೃತ್ವದಲ್ಲಿ ಕಬ್ ಬೆಳಗಾರರು ಏನ್ ಚರ್ಚೆ ಆಯ್ತಂದ್ರೆ ಏನು ಹಳೆ ಬಾಕಿಯನ್ನು ಇಟ್ಕೊಂಡಿರ್ತಕ್ಕಂಥ ಆರೇಳು ವರ್ಷಗಳಿಂದ ಬಾಕಿ ಇರ್ತಕ್ಕಂಥದ್ದು ಈ ಹೆಚ್ಚು ಕಮ್ಮಿ ಒಂದು ನೂರು ಕೋಟಿ ರೂಪಾಯಿ ಅದು ನೂರ ನೂರ ಇಪ್ಪತ್ತೈದು ಕೋಟಿ ಬಾಕಿ ಇರುವಂಥದ್ದು ಅದು ನೂರು ಕೋಟಿ ರೂಪಾಯಿ ಕಮ್ಮಿ ಜಮಾ ಆಗಿತ್ತು ಈಗ ನಾಲ್ಕು ಸೇರಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಇರ್ತದೆ ಆ ಬಾಕಿ ಉಳಿದಂತೆ ಆ ಬಾಕಿ ಮಂತ್ರಿ ಮಂತ್ರಿಯವ್ರ ನೇತೃತ್ವದ ಕಾರ್ಖಾನೆ ಮಾಡಬೇಕಾದ್ರೂ ಎರಡು ದಿನ ಕೊಟ್ಟ ನಾವು ರೈತರಿಗೆ ಎಲ್ಲ ಖಾತೆ ಜಮಾ ಮಾಡ್ತೀವಿ ಅಂತೇಳಿ ಭಾಳ ವಿಶ್ವಾಸನ ಸಖರೆ ಮಂತ್ರಿ ಅವರು ತಗೊಂಡಾರ ಆಮೇಲೆ ಈ ವರ್ಷದ್ದು ಮೊದಲೇ ಕಟ್ಟೋಣ ಏನು ಮೂರು ಸಾವಿರದ ಎರಡುನೂರು ಆಮೇಲೆ ಐವತ್ತು ಕಾರ್ಖಾನೆ ಮಾಲಕರು ಸರ್ಕಾರ ಅಥ್ಲ ಅದು ಅದು ಸೇರಿ ನೂರು ರೂಪಾಯಿ ಆದ್ರೆ ಐವತ್ತು ರೂಪಾಯಿ ನಾವು ಮುದುವ ಜನ ಇನ್ನ ಮುಖ್ಯಮಂತ್ರಿ ಚರ್ಚೆ ಕನಿಷ್ಠ ಒಂದು ನಾಲ್ಕರಿಂದ ಐದ್ನೂರು ರೂಪಾಯಿ ಕೊಡ್ಬೇಕಂತೇಳೆ ನಮ್ಗೆಲ್ಲ ಒತ್ತಾಯ ಐತಿ ಆ ಬೆಳಗಾವಿ ಅಧಿವೇಶನ ಹೋರಾಟದ ಮುಖಾಂತರ ಸರ್ಕಾರ ಗಮನ ಸೆಳೆದು ಅದನ್ನ ಸರ್ಕಾರ ಏನು ಕೊಡ್ತಾರಲ್ಲ ಅದಕ್ಕೆ ಹೆಚ್ಚು ಮಾಡ್ಬೇಕಂತ ನೀವು ಒತ್ತಾಯ ಐತಿ ಇವತ್ತು ಹೋರಾಟದ ಒಂದು ದಾಖಲೆ ಏನಂದ್ರೆ ಒಂದು ವಿಶೇಷವಾದಂತ ಮುದುವಳ ಹೋರಾಟಗಾರ ರಿಕೋರಿ ಆಧಾರ ಅಂದಿಲ್ಲ ಅದು ಭಾಳ ಮೋಸ ಆಗಿತ್ತು ರಿಕೋವರಿ ಆಧಾರ ಅಂದ್ರೆ ಕನಿಷ್ಠ ಒಂದು ರಿಕೋರಿಗೆ ಏನಾದ್ರು ಹೇಳಿದ್ರು ಆ ಒನ್ ವೇ ರೇಟ್ ಅಂದರೆ ಒನ್ಸ ಒಂದು ಒಂದೇ ರೇಟ್ ಮೂರು ಸಾವಿರದ ಎರಡು ನೂರು ರೂಪಾಯಿ ಅದರಲ್ಲಿ ರಿಕೋರಿ ಆಧಾರ ತೆಗೆದಾಗ ನೂರ ನೂರ ಐವತ್ತು ನೂರ ಮೂವತ್ತು ನೂರ ನಲವತ್ತು ಇರ್ತದೆ ಐವತ್ತರಿಂದ ಅರವತ್ತು ಎಪ್ಪತ್ತು ರೂಪಾಯಿ ಅದನ್ನು ಸೇರಿಸಿ ಕರೆಕ್ಟಾಗಿ ಏ ಗ್ರೂಪ್ ಒಂದೇಕಾಯಿ ಕಬ್ಬು ಬೆಳೆಗಾರಿಗೆ ಮೂರು ಸಾವಿರದ ಎರಡು ನೂರು ರೂಪಾಯಿ ಆಮೇಲೆ ಮೊದಲೇಕಂತ ಎರಡನೇ ದಿನಕ್ಕೆ ಇವತ್ತು ಕಾರ್ಖಾನೆ ಮತ್ತು ಇವತ್ತು ಸರ್ಕಾರ ಹೇಳಿವಂಥ ಅದಕ್ಕೆ ಇವತ್ತು ಕ್ಲಬ್ಗಳಗಾರಿಗೆ ಇವತ್ತು ರೈತ ಕಾರ್ಖಾನೆ ಮಾಲಕರಿಗೆ ಅನೇಕ ಆಗೈತಿ ಆಮೇಲೆ ಅದ್ರಾಗೆ ಪೊಲೀಸರ ಪಾತ್ರ ಭಾಳ ಮುಖ್ಯವಾಗಿ ನಮ್ಮ ಜೊತೆ ಓಡಾಡಿ ಕೆಲಸ ಮಾಡಿದಂಥವ್ರು ಅವರಿಗೆ ರೈತರ ಪರವಾಗಿ ನಾಡಿನ ರೈತರ ಪರವಾಗಿ ಧನ್ಯವಾದಗಳು ಹೇಳ್ತಾ ಆಮೇಲೆ ಜಿಲ್ಲಾ ಆಡಳಿತ ಕೂಡ ಕೆಲಸ ಮಾಡಿದ್ವಿ ಇನ್ನೊಂದು ಏನಂದರೆ ಈ ಕಾರ್ಯಕ್ರಮ ಈಗ ಚಂಜೀ ನಾಲ್ಕು ಮೂರು ಗಂಟೆಗೆ ಅಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರ ಅಲ್ಲಿ ರೈತರ ಕೂಡ್ಸಿದ ನಂತರ ಕೂಡಿ ಅಲ್ಲಿ ಈ ಅಲ್ಲಿ ಮುಚ್ಚುಕಿ ಪತ್ರ ಪಡೆದುಕೊಡ್ತಾರ ಇನ್ನೊಂದೇನು ಅಂದ್ರೆ ಆ ರಿಕೋರಿ ಆಧಾರದ ಮೇಲೆ ಅನ್ನೋ ಜೊತೆಗೆ ಇನ್ನೊಂದು ಕಪ್ಪಾದ ಹದಿನಾಲ್ಕು ದಿನಾಕ ಈ ವರ್ಷದ ವಿಶೇಷವಾದಂತದ್ದು ಇದೊಂದು ಹೋರಾಟದ ವ್ಯತ್ಯಾಸ ಈಗ ಗೊತ್ತಿರಲಿ ಈ ವರ್ಷದ ಸ್ಟಾರ್ಟ್ ಆಗಿದೆ ಅದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಎಲ್ಲ ವಿಚಾರ ಅಜೆಂಡನ್ನು ಕೊಡ್ತಾ